ನೋಡಿ, ರಾತ್ರಿ ಮಳೆ ಬಂದರೆ ಫುಲ್ ಬರ್ತದೆ ಆಯ್ತಾ ಮನೆ ಒಳಗೆ. ನಮ್ದು ಐಟಮ್ಸ್ ಎಲ್ಲ ಹಾಳಾಗ್ತದ ಅಂತ ಬೇಜಾರಾಗ್ತದೆ. ಯಾರಿಗಾದ್ರೂ ಬೇಜಾರೇ ಆಗೋದಲ್ಲ ಮನೆ ಒಳಗೆ ನೀರು ಬಂದರೆ, ಹೌದಲ್ವಾ? ನಿಮಗೆ ಸಹ ಬೇಜಾರಾಗ್ತದ? ಹಾಗೆ ಆಗ್ತದಲ್ಲ. ಇಷ್ಟೆಲ್ಲ ಐಟಮ್ಸ್ ಇದೆ ಮನೆಯಲ್ಲಿ, ಎಂತ ಮಾಡೋದು? ರಾತ್ರೋ ರಾತ್ರಿ ಮನೆ ಬಿಟ್ಟು ಹೋಗಲಿಕ್ಕೆ ಬೇಜಾರಾಗ್ತದೆ ನನಗೆ. ಹಾಯ್ ಎಲ್ಲರಿಗೂ, ಮಧ್ಯಾಹ್ನ 3 ಗಂಟೆ. ವಿಷಯ ಏನಂದರೆ, ಇಲ್ಲಿ ನೆರೆ ಬಂತಾಯ್ತಾ ನಮ್ಮ ಮನೆಗೆ. ನೋಡಿ, ಮಾರ್ಗಕ್ಕೆ ನೀರು ಬಂತು. ಹಾಗೆ ನಮ್ಮ ಕಾರನ್ನು ನಾವೀಗ ಶಿಫ್ಟ್ ಮಾಡ್ತಾ ಇದ್ದೇವೆ. ಕಾರ್ ಇದ್ರೆ, ಇಲ್ಲಿ ವೆಹಿಕಲ್ ಇದ್ರೆ ಆಗುದಿಲ್ಲ ಅಲ್ಲ, ಹಾಗೆ ಅವರು ನೋಡಿ ಕಾರನ್ನು ಶಿಫ್ಟ್ ಮಾಡ್ತಾ ಇದ್ದೇವೆ. ಒಂದು ನಿಮಿಷ ತೋರಿಸ್ತೇನೆ. ನೀರಾಗಿದೆ ಅಲ್ಲ, ಮತ್ತೆ ಕಾರ್ ಹಾಳಾಗ್ತದೆ. ನೋಡಿ, ಎಲ್ಲ ನೀರು, ನದಿ ನೀರೆಲ್ಲ ನಮ್ಮ ಇಲ್ಲಿ ಬಂದಿದೆ. ನೀವು ಮೊನ್ನೆ ಅಲ್ಲಿವರೆಗೆ ಅಲ್ಲ ನೀರು ನೋಡಿದ್ದು. ನೋಡಿ, ನದಿ ನೀರು ನಮ್ಮ ಮನೆ ಒಳಗೆ ಬರ್ಲಿಕ್ಕೆ ಆಯ್ತು. ಈಗ ಹಾಗೆ ಮೊದಲಿಗೆ ಸೇಫ್ಟಿಗೆ ಕಾರನ್ನು ಕೊಂಡೋಗ್ತಾ ಇದ್ದೇವೆ. ನಂತರ ಎಂತ ನಾವು ಶಿಫ್ಟ್ ಆಗ್ಬೇಕಾ ಬೇಡ ಅಂತ ಮತ್ತೆ ರಾತ್ರಿ ನೋಡ್ತೇವೆ ನಾವು. ಸೀಟ್ ಔಟ್ ವರೆಗೆ ನೀರು ಬಂದ್ರೆ ಮತ್ತೆ ರಾತ್ರಿ ರೆಡಿ ಆಗೋದು ಹೋಗ್ಲಿಕ್ಕೆ. ಅಮ್ಮನ ಮನೆಗೆ ಹೋಗುದು ನಾನು, ಅಮ್ಮನ ಮನೆಗೆ. ಅವರು ನನಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದಾರಾ ಅಂತ ನಾನಿಲ್ಲಿ ವಿಡಿಯೋ ಮಾಡ್ತಾ ಇದ್ದೇನೆ. ನೋಡಿ, ನಡಿಲಿಕ್ಕೆ ಸಾಗುದಿಲ್ಲ, ಎಲ್ಲ ನೀರಲ್ಲಿ ಹೋಗ್ಬೇಕು. ಎಲ್ಲ ನದಿ ನೀರು ಬಂತು ನೋಡಿ. ಇವತ್ತು ಒಂದೇ ಮಳೆಗೆ, ಬಹುಶಃ ಡ್ಯಾಮ್ ಇಂದ ನೀರು ಬಿಟ್ಟಿದ್ದಾರೆ ಏನು ಗೊತ್ತಿಲ್ಲ, ಒಂದೇ ಮಳೆಗೆ ನೆರೆ ಬಂತು ನೋಡಿ. ನನ್ನ ಮಗ ನೋಡಿ, ನೀನು ಬಾ, ಕಾರಲ್ಲಿ ಬಾ. ಅವನನ್ನು ಇಲ್ಲಿ ಬಿಟ್ಟು ಹೋದ್ರೆ ಅವನು ಎಂತ ಸಹ ಮಾಡುವನು. ಬಾ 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 ಬಾ. ಅಲ್ಲ, ನೀವು ಹೋಗಿ, ಇವರು ನನಗೆ ವೇಟ್ ಮಾಡುದ ಅಂತ. ನೀವು ಹೋಗಿ, ನೀವು ಹೋಗಿ, ನೀವು ಹೋಗಿ. ಅವನಿದ್ದಾನೆ, ನೀವು ಹೋಗಿ. ಸುಮ್ಮನೆ ನಾನು ವಾಪಸ್ ಬರ್ಬೇಕಲ್ಲ, ಹೋಗಿ. ಅವ್ರು ಕಾರ್ ಇಡ್ಲಿಕ್ಕೆ ಹೋದ್ರು. ನೋಡಿ ಅವಸ್ಥೆ ನೋಡಿ ಮಾರೆ. ನಾನು ನೆರೆ ಬರುದಿಲ್ಲ ಅಂತ ಅನ್ಕೊಂಡದಲ್ಲ, ಎಲ್ಲ ರೈನ್ ಕೋಟ್ ಹಾಕಿ ಆಚೆ ಈಚೆ ಓಡ್ತಾ ಇದ್ದಾರೆ, ನನ್ಗೆ ಮಾತ್ರ ರೈನ್ ಕೋಟ್ ಇಲ್ಲ. ಜಾಸ್ತಿ ಆಟ ಆಡ್ಲಿಕ್ಕಿಲ್ಲ, ಜೋರುಂಟು ಇಲ್ಲಿ. ಕೆಲವೊಂದು ಬೋಟ್ ಎಲ್ಲ ಉಂಟಲ್ಲ, ಅದನ್ನೆಲ್ಲ ಕಟ್ಲಿಕ್ಕೆಲ್ಲ ಬರ್ತಾರೆ ಕೆಲವರು. ಅಲ್ಲಿ ಒಬ್ರು ರೈನ್ ಕೋಟ್ ಹಾಗೆ ಆಚೆ ಈಚೆ ಹೋಗ್ತಾ ಇದ್ದಾರೆ. ಆಯ್ತಲ್ಲ, ಖಾಲಿ ಒಂದೇ ಮಳೆಗೆ ಹೀಗೆ ಆಗಿದ್ದು ನಂಗೆ ವಿಚಿತ್ರ ತೋರಿಸ್ತದೆ. ಏನು ಇವರು ಯಾಕೆ ಹೋಗುದಿಲ್ಲ? ಹೋಗಿ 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 ಅಂದ್ರೆ ಸಹ ಹೋಗುದಿಲ್ಲ ಅವರು. ಈ ಮಳೆಗೆ ನಮ್ಮ ಬಾಡಿಗೆಯವರಿದ್ದಾರೆ, ರೂಮಿನವರು. ಅವರು ಉತ್ತರ ಕರ್ನಾಟಕದವರಲ್ಲ, ಅವರಿದೆಲ್ಲ ಫಸ್ಟ್ ನೋಡುದು. ಹೀಗೆ ಎಂತ ರೂಮ್ ಬಿಟ್ಟು ಹೋಗ್ಲಿಕ್ಕೆ ಸಿಗ್ತದ ಅಂತ ಕೇಳ್ತಾ ಇದ್ರು. ಅವರಿಗಿದೆಲ್ಲ ಫಸ್ಟ್ ಎಕ್ಸ್ಪೀರಿಯನ್ಸ್ ಅಲ್ಲ. ನೋಡಿ ಎಷ್ಟು ಫಾಸ್ಟ್ ನೀರು ಬರ್ತಾ ಉಂಟು ನೋಡಿ. ಇದು ತುಂಬ್ತದೆ, ಗ್ಯಾರಂಟಿ ತುಂಬ್ತದೆ. ನೋಡಿದ್ರಲ್ಲ, ಕಾಣ್ತದ ನಿಮ್ಗೆ?
ಕೊಡೆ ಸ್ವಲ್ಪ ಮೇಲೆ ಇರ್ತದೆ, ಕಾಣ್ತದ? ನನ್ನ ಹಿಂದೆ ಫುಲ್ ನೀರು, ಅದು ಫುಲ್ ಆಗ್ತದೆ ಈಗ. ನೈಟ್ ಒಳಗೆ ಇದೇ ರೀತಿ ಮಳೆ ಬಂದ್ರೆ ನಾವು ಪ್ಯಾಕ್ ಮಾಡ್ಲಿಕ್ಕೆ ಸಿಗ್ತದೆ. ನನಗೆ ಗೊತ್ತಿಲ್ಲ, ನಾನು ಫಸ್ಟ್ ಟೈಮ್ ಅಲ್ಲ ಇದು ಎಕ್ಸ್ಪೀರಿಯನ್ಸ್. ಎಂತ ತೆಕ್ಕೊಳ್ಳೋದು ಎಂತ ಬಿಡುದು ಗೊತ್ತಿಲ್ಲ ಅಲ್ಲ. ನನ್ಗೆ ನಗಾಡ್ಬೇಕಾ ಅಳ್ಬೇಕಾ ಯಾವ ರೀತಿ ರಿಯಾಕ್ಷನ್ ಕೊಡ್ಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಹಾಗೆ ಅವನೊಬ್ಬ ನೋಡಿ ಬಾಲ್ ಇಟ್ಕೊಂಡು ಆಟ ಆಡ್ತಾ ಇದ್ದಾನೆ. ಮಕ್ಕಳಿಗೆ ಏನು ಗೊತ್ತಾಗುದಿಲ್ಲ ಅಲ್ಲ, ಮಕ್ಕಳಿಗೆ ನೀರು ಮಳೆ ಅಂದ್ರೆ ಆಯ್ತು, ರೈನ್ ಕೋಟ್ ಹಾಕಿ ಆಟ ಆಡ್ತಾ ಇದ್ದಾನೆ. ಏನು ಅಲ್ಲೆಲ್ಲ ಹೋಗ್ಬೇಡ, ಅಲ್ಲಿ ಹಾವೆಲ್ಲ ಇರ್ತದ ಅಡಿಯಲ್ಲಿ, ಎಡೆಯಲ್ಲಿ ಹೋಗ್ಬೇಡ ಆಚೆ. ನನ್ಗೆ ಅದೇ ಹೆದರಿಕೆ ಆಗುದು, ಏನಾದ್ರು ಇದ್ರೆ ಅದೇ, ಬೇರೆ ಎಂತ ನನ್ಗೆ ಹೆದರಿಕೆ ಇಲ್ಲ. ನೀರಲ್ಲಿ ಏನಾದ್ರು ಇದ್ರೆ ಅಲ್ಲ. ಅದೊಂದು ಕಾಮಿಡಿ ಇತ್ತಲ್ಲ ವಾಟ್ಸಪ್ ಅಲ್ಲಿ, ಗೊತ್ತುಂಟಾ? ಇದೇ ರೀತಿ ಮಳೆ ಬಂದ್ರೆ ಒಂದಾ ಬಂಗುಡೆ ನಮ್ಮ ಮನೆಗೆ ಬರ್ತದೆ, ಇಲ್ಲ ನಾವು ಬಂಗುಡೆ ಹತ್ರ ಹೋಗ್ತೇವೆ. ಈಗ ಅದೇ ಆಗಿದೆ ಪರಿಸ್ಥಿತಿ. ನೋಡಿ ಎಷ್ಟು ವೇಗವಾಗಿ ನೀರು ಬರ್ತಾ ಉಂಟು, ತುಂಬಾ ಫಾಸ್ಟ್ ಬರ್ತಾ ಉಂಟು. ಬಹುಶಃ ಡ್ಯಾಮಿದ ನೀರು ಬಿಟ್ಟಿದ್ದಾರೆ ನನ್ನ ಅನಿಸಿಕೆ. ತುಂಬಾ ಫಾಸ್ಟ್ ಬರ್ತಾ ಉಂಟು ನೀರು. ನೋಡಿ ಅವನಿಗೆ ಅಲ್ಲಿ ಜಾಲಿ ಆಗಿದೆ. ಅಪ್ಪ ಮಗಳು ಹೋಗಿದ್ದಾರೆ ಅಲ್ಲಿ ಕಾರ್ ಇಡ್ಲಿಕ್ಕೆ. ಕಾರಿದ್ದು ಎಲ್ಲ ವೆಹಿಕಲ್ ಇದೆಲ್ಲ ಪ್ರಾಬ್ಲಮ್ ಅಲ್ಲ. ನಮ್ದೊಂದು ಆಕ್ಟಿವಾ ಉಂಟು, ಅದು ಅಲ್ಲಿ ಹಿಂದೆಗಡೆಯಿಂದ ಕೊಂಡೋಗ್ಬೋದು, ಕಾರ್ ಆಗುದಿಲ್ಲ. ಕಾರ್ ಆಗುದಿಲ್ಲ. ಹಾಗೆ ಪಾಪ ಅಲ್ಲಿ ಒಬ್ಬರು ಅವ್ರದ್ದು ಬೋಟ್ ಉಂಟಾಯ್ತಾ, ಬೋಟಿದ್ದು ನೀರು ತೆಗಿತಾ ಇದ್ದಾರೆ. ಒಂದು ಅವರವರ ಒಂದು ವಸ್ತು, ಅವರವರ ಒಂದು ಎಂತ ವೆಹಿಕಲ್ ಅಥವಾ ಅವರವರದೊಂದು ಏನಾದ್ರು ಇದ್ರೆ ಈಗ ನೀರಿಗೆಲ್ಲ ಹಾಳಾಗ್ತದೆ ಅಂತ ಅದೇ ಎಷ್ಟು ಕಷ್ಟಪಟ್ಟು ಅದನ್ನ ಒಂದು ಇದ್ ಮಾಡ್ಲಿಕ್ಕೆ ಟ್ರೈ ಮಾಡ್ತಾರೆ ನೋಡಿ. ಪಾಪ ಅಲ್ಲಿ ನಿಂತು ಬೋಟಿದ್ದು ನೀರು ಖಾಲಿ ಮಾಡ್ತಾರೆ, ತೋರಿಸ್ತೇನೆ ನಿಮ್ಗೆ. ಅವರ ಬೋಟ್, ಅದು ಬೋಟ್ ಒಳಗೆ ನೀರು ತುಂಬಿದೆ ನೋಡಿ. ಮಳೆ ಬಂದ್ರು ಸಹ ಅಲ್ಲಿ ಒದ್ದೆಯಾಗಿ ಬೋಟಿದು ನೀರು ಖಾಲಿ ಮಾಡ್ತಾ ಇದ್ದಾರೆ, ಕಾಣ್ತದ? ನಾನು ಝೂಮ್ ಮಾಡಿ ತೋರಿಸ್ತಾ ಇದ್ದೇನೆ. ಪಾಪಲ್ಲ, ಅವರವರ ವಸ್ತು ಹಾಳಾಗ್ಬಾರ್ದು ಅಂತ ಒಂದು ಅವ್ರಿಗೊಂದು ಇದಿರ್ತದಲ್ಲ, ಮನಸ್ಸಲ್ಲಿ ಇರ್ತದಲ್ಲ. ಹಾಗೆ ನೋಡಿ ಎಷ್ಟು ಮಳೆ ಬರ್ತಾ ಉಂಟು, ಆದ್ರೂ ಸಹ ನೀರು ಅವರು ಪಾಪ ಬಿಸಾಕ್ತಾ ಇದ್ದಾರೆ, ಬೋಟಿಂದ ಖಾಲಿ ಮಾಡ್ತಾ ಇದ್ದಾರೆ. ಉಪದ್ರ ಆಗ್ತದಲ್ಲ ಇಲ್ಲಾಂದ್ರೆ. ಹಾಗೆ ತುಂಬಾನೇ ವೇಗವಾಗಿ ಬರ್ತಾ ಉಂಟು ನೀರು ನೋಡಿ. ರೋಡಿಗೆಲ್ಲ ಬಂದ ಆಗಿದೆ, ಇನ್ನು ನಮ್ಮ ಮನೆಗೆ ಸೇರ್ಲಿಕ್ಕೆ, ಈ ನೆರೆ ನೀರು ನಮ್ಮ ಮನೆ ಹತ್ರ ಬರ್ಲಿಕ್ಕೆ ಅಷ್ಟೇ ಬಾಕಿ. ನನ್ನ ಅಂಗಿ ಒತ್ತಾಗ್ತದಾ?
ನೋಡಿ, ಇಷ್ಟು ಬಂತು ನೀರು. ಇನ್ನು ಇಷ್ಟೇ ಇರುದು ಬರ್ಲಿಕ್ಕೆ, ಇಷ್ಟೇ ಇರುದು. ಲಾಸ್ಟ್ ಟೈಮ್ ಸೀಟೌಟ್ ವರೆಗೆ ಬಂದಿದೆ ಅಂತ ಹೇಳಿದಲ್ಲ ನೋಡಿ. ನೋಡುವ, ರಾತ್ರಿ ಒಳಗೆ ನೋಡುವ. ರಾತ್ರಿ ಏನಾದ್ರು ಆದ್ರೆ ಹೇಳ್ತೇನೆ ನಿಮ್ಗೆ. ನಾವು ಮನೆ ಬಿಟ್ಟು ಹೋಗುವ ಪರಿಸ್ಥಿತಿ ಬಂದ್ರೆ ರಾತ್ರಿ ಅಪ್ಡೇಟ್ ಮಾಡ್ತೇನೆ. ನೋಡಿ, ನೀರೆಷ್ಟು ಬಂತು ನೋಡಿದಲ್ಲ ನೀವೇ. ಇಲ್ಲೆಲ್ಲ ತುಂಬಿದೆ ಸೈಡಲ್ಲೆಲ್ಲ. ಚಪ್ಪಲ್ ಹಾಕಿ ಬಾ, ಮನೆಗೆ ಬಾ, ಬಾ ಹೋಗುವ. ಸಂಜೆ 6:30 ಗಂಟೆ. ಹಿಂದೆಗಡೆ ಫುಲ್ಲು ನೀರು ಬಂದಿದೆ ನೋಡಿ. ಇವತ್ತು ನೀರು ತುಂಬಾ ಅಂದ್ರೆ ತುಂಬಾ, ಮುಂದೆ ಸಹ ನೀರು, ಹಿಂದೆ ಸಹ ನೀರು, ನಮ್ಮ ಸ್ಟೆಪ್ಸ್ ಹತ್ತಿರ ಎಲ್ಲ ನೀರು ನೋಡಿ. ನೋಡಿ ಹೇಗೆ ಹೋಗುದು. ಕಾರು ನಾವು ಅಲ್ಲಿ ಮಾರ್ಗದಲ್ಲಿ ಇಟ್ಟಿದ್ದೇವೆ. ಈಗ ಈ ನೀರಲ್ಲಿ ನೋಡಿ ಫುಲ್ಲು. ನಾನು ಹೇಳಿದಲ್ಲ ಇಲ್ಲೆಲ್ಲ ನೀರು ತುಂಬ್ತದಂತ ನೋಡಿ. ಬೋಟೇ ಗತಿ ನಮ್ಗೆ, ಇನ್ನು ಬೋಟಲ್ಲೇ ಹೋಗ್ಬೇಕು. ನೋಡಿ ಎಲ್ಲ ಬ್ಯಾಕ್ ಸೈಡ್ ನೋಡಿ, ನೋಡಿ ಫುಲ್ಲು ನೀರು. ಇವತ್ತು ಏನೋ ನನಗೆ ಡೌಟ್ ಆಗ್ತದೆ, ನೀರು ಬಿಟ್ಟಿದ್ದಾರಾ ಅಂತ. ನೋಡಿ ನಮ್ಮ ಮನೆ ಹಿಂದ್ಗಡೆ ನೀವು ನೋಡಿದಿರಲ್ಲ, ಯಾವಾಗಲೂ ನೋಡ್ತೀರಲ್ಲ. ನೋಡಿ ಕಾಂಪೌಂಡ್ ಫುಲ್ಲು, ಕಾಂಪೌಂಡ್ಗೆ ಅಲ್ಲಿವರೆಗೆ ಎಲ್ಲರ ಮನೆಯಲ್ಲಿ ನೀರು ಇವತ್ತು. ಇದು ಬ್ಯಾಕ್ ಸೈಡ್, ಫ್ರಂಟ್ ಸೈಡ್ ನೋಡಿದಿರಲ್ಲ ನೀವು. ನೀನು ಎಲ್ಲಿಯಾ? ಅಯ್ಯೋ ನನ್ನ ಮಕ್ಕಳು ಉಪದ್ರ ಮಾಡುದು. ಇಲ್ಲೆಲ್ಲ ಜಾರಿ ಬಿದ್ರೆ ನೋಡಿ. ರಾತ್ರಿ ಮಳೆ ಬಂದ್ರೆ ಫುಲ್ ಬರ್ತದೆ ಆಯ್ತಾ ಮನೆ ಒಳಗೆ, ನಮ್ದು ಐಟಮ್ಸ್ ಎಲ್ಲ ಹಾಳಾಗ್ತದ ಅಂತ ಬೇಜಾರಾಗ್ತದೆ. ಯಾರಿಗಾದ್ರೂ ಬೇಜಾರೇ ಆಗೋದಲ್ಲ ಮನೆ ಒಳಗೆ ನೀರು ಬಂದ್ರೆ, ಹೌದಲ್ವಾ? ನಿಮ್ಗೆ ಸಹ ಬೇಜಾರಾಗ್ತದ? ಹಾಗೆ ಆಗ್ತದಲ್ಲ. ಇಷ್ಟೆಲ್ಲ ಐಟಮ್ಸ್ ಇದೆ ಮನೆಯಲ್ಲಿ, ಎಂತ ಮಾಡುದು? ರಾತ್ರೋ ರಾತ್ರಿ ಮನೆ ಬಿಟ್ಟು ಹೋಗ್ಲಿಕ್ಕೆ ಬೇಜಾರಾಗ್ತದೆ ನನಗೆ. ನಾನು ಈ ಥರ ಫಸ್ಟ್ ಎಕ್ಸ್ಪೀರಿಯನ್ಸ್ ಮಾಡುದು, ತುಂಬ ನನಗೆ ಅಳುನೇ ಬರ್ತಾ ಉಂಟು ಹೀಗೆಲ್ಲ ಆಗುವಾಗ. ನಿಜವಾಗ್ಲೂ ತುಂಬ ಬೇಸರ ಆಗ್ತಿದೆ. ಬಂದೇ ಬಿಡ್ತು ನೋಡಿ ನೀರು. ಮುಂದೆ ನೋಡಿದಿರಲ್ಲ, ಮುಂದೆ ಇನ್ನೂ ಸಹ ಜಾಸ್ತಿ ಮುಂದೆ ಬಂದಿದೆ. ಇನ್ನೊಂದ್ಸತಿ ಹೋಗಿ ತೋರಿಸ್ತೇನೆ, ಈಗ ಅಲ್ಲಿ ಮುಂದೆ ಹೋಗಿ ತೋರಿಸ್ತೇನೆ ನಿಮಗೆ. ನೋಡಿ ಮನೆ ಮುಂದುಗಡೆ ಆಗ ಅಲ್ಲಿ ಇತ್ತು ನಾನು ಮಧ್ಯಾಹ್ನ ಮಾಡುವಾಗ ನೀರು, ಈಗ ಇಲ್ಲಿವರೆಗೆ ಬಂದಿದೆ. ಇನ್ನು ಅಂಗಳಕ್ಕೆ ಬರ್ಲಿಕ್ಕೆ ಎಷ್ಟು ಉಂಟು ನೋಡಿ. ನದಿ, ರೋಡು, ತೋಡು ಎಲ್ಲ ಒಂದೇ ಆಗಿದೆ. ನಾನು ಯಜಮಾನ್ರ ಹತ್ರ ಹೇಳಿದ್ದು, ನಮ್ಮದು ಇದು ಹೊರಗಡೆ ವಾಷಿಂಗ್ ಮೆಷಿನ್ ಅದು ಇದೆಲ್ಲ ಇತ್ತಲ್ಲ, ಒಳ್ಳೊಳ್ಳೆ ಅದು ಐಟಮ್ಸ್ ಎಲ್ಲ ಎಲ್ಲ ಹಾಳಾಗ್ತದಲ್ಲ ನೀರು ಬಂದರೆ ಅಂತ ಹೇಳಿದೆ. ಅದಕ್ಕೆ ಅವರು ಮತ್ತೆ ಹತ್ರ ಹೇಳಿದರು, ಅದು ನೀರು ಬರುವುದಿಲ್ಲ, ನಾವಿಷ್ಟು ವರ್ಷ ಇಲ್ಲಿ ನಿಲ್ಲಿಲ್ವಾ, ಏನಾಗುದಿಲ್ಲ, ಅಷ್ಟು ಮೇಲೆ ಬರಲಿಕ್ಕಿಲ್ಲ ಅಂತ, ಮನೆಯವರೆಗೆ ಬರಲಿಕ್ಕಿಲ್ಲ ಅಂತ ಹೇಳಿದರು. ಆದರೆ ನಂಬಲಿಕ್ಕೆ ಆಗ್ತದ? ರಾತ್ರಿ ಇಡೀ ಮಳೆ ಬಂದರೆ ನೀರು ಖಂಡಿತವಾಗಿಯೂ ಬರ್ತದೆ. ಹಾಗೆ ಓ ಆ ತೋಡಿನಲ್ಲಿ ಹಾವಿತ್ತಾಯ್ತು, ಅದು ಹಾವು ಈಗ ಸಹ ಉಂಟು. ಈಗ ಆ ನೀರು ಅಲ್ಲಿವರೆಗೆ ಬಂದರೆ ಅದು ಹಾವು ಕೂಡ ಆ ನೀರಿನ ಜೊತೆ ಬರ್ತದೆ. ನನಗೆ ಅದೇ ಮಂಡೆ ವೆಚ್ಚ, ಎಂತೆಲ್ಲ ಮನೆ ಒಳಗೆ ಬರ್ತದೆ, ನಮ್ಮದು ಐಟಮ್ಸ್ ಎಲ್ಲ ಹಾಳಾಗ್ತದೆ. ರಾತ್ರಿ ರಾತ್ರಿ ಹೇಗೆ ಹೋಗುದು? ಬೋಟ್ ಅಷ್ಟು ದೂರ ಉಂಟು, ಬೋಟ್ ತರಬೇಕು, ಬೋಟಲ್ಲಿ ಹೋಗಬೇಕು. ಗಾಡಿ ಇಲ್ಲ, ಬೈಕ್ ಇದೆ, ಬೈಕ್ ಮನೆ ಒಳಗೆ ಇಡಬೇಕಾಗ್ತದೆ.
ಹೇಗೆ ಹೋಗುದು ಅಂತ ಗೊತ್ತಾಗ್ತಿಲ್ಲ, ಏನು ಮಾಡುದು ಅಂತ. ಇಲ್ಲಿಂದ ಹೋಗುದಾದ್ರೆ ಯಾವುದೆಲ್ಲ ಐಟಮ್ಸ್ ತಕೊಂಡು ಹೋಗಬೇಕು, ಎಂಥದ್ದು ಗೊತ್ತಾಗ್ತಿಲ್ಲ. ದೇವರೇ ಕಾಪಾಡಬೇಕು ನಮ್ಮನ್ನು. ತುಂಬ ಬೇಜಾರಾಗ್ತಾ ಉಂಟು. ಇಂಥ ಪರಿಸ್ಥಿತಿ ಯಾರಿಗೆ ಸಹ ಬರಬಾರ್ದು. ರಾತ್ರೋ ರಾತ್ರಿ ಮನೆ ಬಿಟ್ಟು ಹೋಗುವ ಹಾಗೆ ಆಗುದು ಅಲ್ವಾ? ಶೇ, ಆಯಿತು. ಇನ್ನು ಏನಿದ್ರು ರಾತ್ರಿ ಏನಾದರೂ ಇದ್ದರೆ, ನೀರು ಜಾಸ್ತಿ ಆದರೆ ನಾನು ವಿಡಿಯೋ ನೆಕ್ಸ್ಟ್ ವ್ಲಾಗಲ್ಲಿ ಹಾಕ್ತೇನೆ. ಇವತ್ತಿನ ವ್ಲಾಗನ್ನು ಇಲ್ಲೇ ಮುಗಿಸ್ತೇನೆ, ಆಯಿತಾ? Okay, bye.